ಹಾಯ್, ಹಲೋ ಅಂಡ್ ನಮಸ್ತೆ. ಇವತ್ತಿನ ದಿನ ಎಕನಾಮಿಕ್ಸ್ಗೆ ಸಂಬಂಧಪಟ್ಟಂತೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆದಂಥ ಸಂಪೂರ್ಣ ಪ್ರಶ್ನೆ ಪತ್ರಿಕೆಯನ್ನು ನಾವು ಡಿಸ್ಕಷನ್ ಮಾಡೋಣ. ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದು Annual Exam ಒಂದು ಪ್ರಶ್ನೆ ಪತ್ರಿಕೆ ನೆನಪಿರಲಿ ನಿಮ್ಗೆ. ಓಕೆ, ಒಂದನೇ ಪ್ರಶ್ನೆ, ಸ್ಥಾನ ದರ್ಶಕ ತುಷ್ಟಿಗುಣ ವಿಶ್ಲೇಷಣೆ. ತುಷ್ಟಿಗುಣ ಇದರಲ್ಲಿ ವ್ಯಕ್ತಪಡಿಸ್ತದ ಅಂತ ಹೇಳಿದಾಗ ಶ್ರೇಣಿಗಳಲ್ಲಿ ನೋಡಿ, ಶ್ರೇಣಿಗಳಲ್ಲಿ. ಅದೇ ಸಂಖ್ಯೆಗಳಲ್ಲಿ ವ್ಯಕ್ತಪಡಿಸ್ತಪ್ಪ ಅಂದ್ರೆ ಸಂಖ್ಯಾ ಸೂಚಕ ತುಷ್ಟಿಗುಣ. ಯಾವ ಸೂಚಕ? ಸಂಖ್ಯಾ ಸೂಚಕ ತುಷ್ಟಿಗುಣ. ಸಂಖ್ಯಾ ಸೂಚಕ ತುಷ್ಟಿಗುಣ ಎಂದರೆ ತುಷ್ಟಿಗುಣವನ್ನು ಅಂಕಿ ಸಂಖ್ಯೆಗಳ ಮೂಲಕ ಮಾಪನ ಮಾಡಿದರೆ ಅದನ್ನು ಸಂಖ್ಯಾ ಸೂಚಕ ತುಷ್ಟಿಗುಣ ಎನ್ನುವರು. ಅದೇ ಸ್ಥಾನದಲ್ಲಿ ಅಥವಾ ಶ್ರೇಣಿಗಳಲ್ಲಿ ಅಧ್ಯಯನ ಮಾಡಿದರೆ ಅದನ್ನ ಸ್ಥಾನದರ್ಶಕ ತುಷ್ಟಿಗುಣ ಎಂದು ಕರಿತೀವಿ. ನಿಮಗೆ ನೆನಪಿರಲಿ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಇದು ಬಹಳ ಈಸಿ ಅಂತ ನೋಡ್ರಿ. ಏನು ಅಂತ ಹೇಳಿದಾಗ ಟಿ ಎಫ್ ಸಿಯು ನೋಡಿ, T F C U total fixed cost, total fixed cost plus T F C ಎಷ್ಟಿದ್ದು ಅಂತ ಹೇಳಿದಾಗ ನೂರು ಇದ್ದು, T V C U total variable cost ಎಷ್ಟದ ಅಂತ ಹೇಳಿದಾಗ ಒನ್ ಟ್ವೆಂಟಿ ಫೈವ್ ಆದಾಗ ಟಿ ಸಿ ಅಂದ್ರೆ ಒಟ್ಟು ವೆಚ್ಚ, ಅಂದ್ರೆ ಒಟ್ಟು ವೆಚ್ಚ ಅಂದ್ರೆ ಏನು? ಟಿ ಸಿ, ಟಿ ಸಿ ಅಂದ್ರೆ ಟೋಟಲ್ ಕಾಸ್ಟ್ ಎಷ್ಟು ಎಷ್ಟು ಅಂತ ಹೇಳಿ ನಿಮಗೆ ಪ್ರಶ್ನೆ ಬರ್ತದ. ಎರಡನ್ನ ಕೂಡಿಸಿದಾಗ ನಮಗೆ ಎಷ್ಟು ಬರ್ತದ ಅಂದ್ರೆ ಟೂ ಟ್ವೆಂಟಿ ಫೈವ್ ಬರ್ತದ. ಹಾಗಾಗಿ ಆನ್ಸರ್ ಡಿ ಏನಾಗ್ತದ ಅಂತ ಹೇಳಿದಾಗ ನಮಗ ಪ್ರಶ್ನೆ ಆಗ್ತದ. ವಿವಿಧ ರೀತಿಯ ಅಲ್ಪಾವಧಿಯ ವೆಚ್ಚಗಳು ಅಂತೇಳಿ, ಹಾ ಆ ಅಲ್ಪಾವಧಿ ವೆಚ್ಚಗಳಲ್ಲಿ ಈ ವೆಚ್ಚಗಳು ಬರ್ತಾವ. ಸಂಪೂರ್ಣ ಪಠ್ಯಕ್ರಮವನ್ನು ನಾನು ಆಲ್ರೆಡಿ ಬೋಧನೆ ಮಾಡಿದ್ದೀನಿ ನಿಮಗ. ನಾ ಡಿಸ್ಕ್ರಿಪ್ಷನ್ನಾಗ ಮತ್ತು ಮೊದಲನೇ ಕಮೆಂಟ್ನಾಗ ನಾನು ನಿಮಗೆ ಲಿಂಕನ್ನು ಕೊಟ್ಟಿರ್ತೀನಿ, ಅದರ ಪ್ರಕಾರ ನೀವು ನೋಡ್ಕೊಂತ ಹೋಗ್ರಿ. ಮಹಾ ಆರ್ಥಿಕ ಕುಸಿತ ಯಾವಾಗಾಯ್ತು ಅಂತೇಳಿ ನಿಮಗೆ ಪ್ರಶ್ನೆ ಬರ್ತದ, ಹತ್ತೊಂಬತ್ ನೂರ ಇಪ್ಪತ್ತೊಂಬತ್ತರಲ್ಲಿ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಮುಂದೆ ಹೋಗೋಣ. ಸಾಲದ ಸುಲಭ ಲಭ್ಯತೆಯು ಇದನ್ನು ಉತ್ತೇಜಿಸುತ್ತದೆ. ಸಾಲ ಸುಲಭವಾಗಿ ಸಿಗ್ಲಾಗತ್ತಂದ್ರ ಏನನ್ನ ಉತ್ತೇಜನ ಮಾಡ್ತದ ಅಂತ ಹೇಳಿದಾಗ ಹೂಡಿಕೆಯನ್ನ ಉತ್ತೇಜನ ಮಾಡ್ತದ, ನಿಮಗೆ ಗೊತ್ತಿರಲಿ. ಅನುಭೋಗಿಗಳು ಮತ್ತು ಉತ್ಪಾದಕರು ವಿದೇಶಿ ಮತ್ತು ದೇಶೀಯ ಸರಕುಗಳು, ವಿದೇಶಿ ಮತ್ತು ನೋಡಿ ದೇಶೀಯ ಮತ್ತು ವಿದೇಶಿ ಸರಕುಗಳ ನಡುವೆ ಆಯ್ಕೆ ಮಾಡಿಕೊಳ್ಳಬಹುದು ಈ ಮಾರುಕಟ್ಟೆಯ ಕೊಂಡಿಯನ್ನು. ಬಹಳ ಸಿಂಪಲ್ ನೋಡ್ರಿ, ಇದನ್ನ ನಾವು ಸರಕು ಮಾರುಕಟ್ಟೆಯ ಕೊಂಡಿ ಅಂತ ಅನ್ಬೋದು ಅಥವಾ ಸರಕು ಮಾರುಕಟ್ಟೆ ಕೊಂಡಿ ಅಂತ ಹೇಳಿ ಅನ್ಬೋದು. ನಾವು ಇದನ್ನ ಉತ್ಪನ್ನ ಮಾರುಕಟ್ಟೆಯ ಕೊಂಡಿ ಅಂತೇಳಿ ಅನ್ಬೋದು. ಸೊ ಹಂಗಾಗಿ ಇಲ್ಲಿ ಆನ್ಸರ್ ನಮಗೆ ಏನಾಗ್ತಂದ್ರ ಉತ್ಪನ್ನ ಮಾರುಕಟ್ಟೆಯ ಕೊಂಡಿ ಆಗ್ತದ. ಸೊ ಇಲ್ಲಿ ನಮಗೆ ಬಿಟ್ಟ ಸ್ಥಳಗಳು ಬರ್ತಾವ. ಸೊ ನೋಡಿ, ಕೇಂದ್ರೀಯ ಯೋಜಿತ ಆರ್ಥಿಕತೆಯಲ್ಲಿ, ಕೇಂದ್ರೀಯ ಯೋಜಿತ ಆರ್ಥಿಕತೆಯಲ್ಲಿ ಸೊ ಎಲ್ಲವನ್ನ ಪ್ರಮುಖ ನಿರ್ಧಾರಗಳನ್ನ ಯಾರು ತೆಗೆದುಕೊಳ್ತಾರ ಅಂತ ಹೇಳಿದಾಗ ಆಬ್ವಿಯಸ್ಲಿ ಯಾರು ತೆಗೆದುಕೊಳ್ತಾರ? ಕೇಂದ್ರೀಯ ಯೋಜನಾ ಆರ್ಥಿಕತೆಯಲ್ಲಿ ಯಾರು ತಗೋತಾರ ಅಂತ ಹೇಳಿದಾಗ ಸರ್ಕಾರ ತೆಗೆದುಕೊಳ್ತ ನೋಡ್ರಿ, ಸರ್ಕಾರ. ಅದೇ ಬಂಡವಾಳಶಾಹಿ ಆರ್ಥಿಕತೆಯಲ್ಲಿ ಯಾರು ತೆಗೆದುಕೊಳ್ತಾರ ಅಂತೇಳಿ ಪ್ರಶ್ನೆ ಬಂದಾಗ ಖಾಸಗಿ ವ್ಯಕ್ತಿಗಳು ತೆಗೆದುಕೊಳ್ತಾರ. ಅದೇ ಮಿಶ್ರ ಆರ್ಥಿಕತೆಯಲ್ಲಿ ಯಾರು ತೆಗೆದುಕೊಳ್ತಾರ ಅಂದ್ರೆ ಸರ್ಕಾರ ಮತ್ತು ಖಾಸಗಿ, ಗೌರ್ಮೆಂಟ್ ಪ್ಲಸ್ ಪ್ರೈವೇಟ್. ಕೇಂದ್ರ ಯೋಜನೆ ಇತ್ತಂದ್ರ ಸರ್ಕಾರ, ಬಂಡವಾಳಶಾಹಿ ಇತ್ತಂದ್ರ ಖಾಸಗಿ ವ್ಯಕ್ತಿಗಳು, ಮಿಶ್ರ ಆರ್ಥಿಕತೆ ಇತ್ತಂದ್ರೆ ಇಬ್ರು ತಗೋತಾರ. ಇಲ್ಲಿ ಆನ್ಸರ್ ಏನಾಗ್ತದ ಅಂತ ಹೇಳಿದಾಗ ನಮ್ದು ಸರ್ಕಾರ ಆಗ್ತದ.
ಬೆಲೆ ಪಡೆಯುವರ ವರ್ತನೆಯನ್ನು, ಹೌದಾ, ಬೆಲೆ ಪಡೆಯುವರ ವರ್ತನೆಯನ್ನು ಡ್ಯಾಶ್ ಮಾರುಕಟ್ಟೆ ವಿಭಿನ್ನ ಗುಣಲಕ್ಷಣೆಯಾಗಿದೆ ಅಂತ ಹೇಳಿದಾಗ the perfect competition market ಅಂತೇಳಿ ನಾವು ನೋಡ್ತೀವಿ. ಸೊ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ ಅಂತ ನಾವು. ಮೌಲ್ಯವರ್ಧಿತ ವಿಧಾನವು ಡ್ಯಾಶ್ ವಿಧಾನದ ಪರ್ಯಾಯ ವಿಧಾನವಾಗಿದೆ ಅಂತ ಹೇಳಿದಾಗ ಉತ್ಪನ್ನ ವಿಧಾನ ನೋಡಿ. ಯಾವ ವಿಧಾನ? ಉತ್ಪನ್ನ ವಿಧಾನ. ಇಲ್ಲಿ ಬರ್ತಾ ನೋಡ್ರಿ ಆನ್ಸರ್, ಉತ್ಪನ್ನ ವಿಧಾನ ಅಂತ ಹೇಳಿ ನಾವು ನೋಡ್ತೀವಿ. ಸೊ ಹಂಗಾಗಿ ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ ಅಂತ. ಭಾರತದಲ್ಲಿ ಭಾರತದಲ್ಲಿ ಕರೆನ್ಸಿಯನ್ನು ನೋಟುಗಳನ್ನು ಚಲಾವಣೆಗೆ ತರುವಂತ ಏಕಮಾತ್ರ ಅಧಿಕಾರ ಅಂತ ಹೇಳಿದಾಗ Reserve Bank of India R B I ಅಂತೇಳಿ ಕರಿತೀವಿ. ಭಾರತದಲ್ಲಿ ಹಣಕಾಸು ವರ್ಷ, ಹೌದಾ, ಹಣಕಾಸು ವರ್ಷ ಫೈನಾನ್ಸಿಯಲ್ ಇಯರ್, ಹಣಕಾಸು ವರ್ಷವು ಏನ್ ಮಾಡ್ತದ ಅಂತ ಹೇಳಿದಾಗ ಏಪ್ರಿಲ್ ಒಂದರಿಂದ ಪ್ರಾರಂಭವಾಗಿ ಮಾರ್ಚ್ಗೆ ಏನಾಗ್ತದ ಅಂತ ಹೇಳಿದಾಗ ಮುಗೀತದ. ಸೊ ನೀವು ಕಾಮರ್ಸ್ ಅವರಿದ್ರಿ ಅಂದ್ರೆ ನೀವು ಇದೇ ಪ್ರಕಾರ ಲೆಕ್ಕ ಮಾಡ್ತಿರ್ತೀರಿ, ನಿಮಗ್ ಗೊತ್ತಿರ್ತದ. ಓಕೆ, ಮುಂದೆ ಹೋಗೋಣ ಅಂತ. ಹೊಂದಿಸಿ ಬರೆಯಿರಿ, ಬಹಳ ಸಿಂಪಲ್ ಅದ ನೋಡ್ರಿ. ಹೊಂದಿಸಿ ಬರೆಯಿರಿ ಕೂಡ ನಮಗ ಬಹಳ ಸಿಂಪಲ್ ಆಗಿರುವಂತಹ ಪ್ರಶ್ನೆಗಳನ್ನ ಕೇಳಿದಾರ. ಮಾದರಿ ಅರ್ಥಶಾಸ್ತ್ರ ಯಾವುದು ಅಂತ ಹೇಳಿದಾಗ ಕಾರ್ಯತಂತ್ರಗಳ ಮೌಲ್ಯಮಾಪನ. ಸೊ ಮಾದರಿ ಅರ್ಥಶಾಸ್ತ್ರ ಕಾರ್ಯತಂತ್ರಗಳ ಮೌಲ್ಯಮಾಪನ. ನೆಕ್ಸ್ಟ್ ಕೂಲಿಯ ದರ ಇಲ್ಲಿ ಬರ್ತದೆ ನೋಡ್ರಿ. ಕೂಲಿಯ ದರ V M P. So so V M P L ಅಂತ ಹೇಳಿ ನಮಗೇನಪ್ಪಾ ಅಂದ್ರೆ ಆನ್ಸರ್ ಬರ್ತದ. ಮುಂದೆ ಗೃಹ ಕೃತ್ಯ ಅಂದ್ರೆ ಮನೆಯಲ್ಲಿ ಮಾಡುವಂತಹ ಕೆಲಸ, ಮನೆಯಲ್ಲಿ ಮಾಡುವಂತಹ ಕೆಲಸ ಯಾವುದು ಅಂತ ಹೇಳಿದಾಗ ಹಣರಹಿತ ವಿನಿಮಯ. ರೊಕ್ಕ ಕೊಡೋದಿಲ್ಲ ನೀವು, ಮನೆ ಪಗಾರ ಕೊಡೋದಿಲ್ಲ ಯಾರು. ನೆಕ್ಸ್ಟ್ ಡಿ ಎಂ ತ್ರೀ ಮತ್ತು ಎಂ ಫೋರ್ ಏನು ಅಂತ ಹೇಳಿದಾಗ ವಿಶಾಲ ಹಣ. ಯಾವ ಹಣ? ವಿಶಾಲ ಹಣ ಅಂತೇಳಿ ನಾವು ನೋಡ್ತೀವಿ. ಹಂಗಂದ್ರ ಸಂಕುಚಿತ ಹಣವನ್ನ ಏನಂತೇಳಿ ಕರಿತೀವಿ ಅಂದ್ರ ಸಂಕುಚಿತ ಹಣವನ್ನ ಎಂ ಒನ್ ಮತ್ತು ಎಂ ಟೂಗಳನ್ನ ನಾವು ಸಂಕುಚಿತ ಹಣ ಎಂದು ಕರೆದರೆ ಎಂ ತ್ರೀ ಮತ್ತು ಎಂ ಫೋರ್ ಗಳನ್ನ ವಿಶಾಲ ಹಣ ಎಂದು ನಾವು ಕರಿತೀವಿ. ನೆಕ್ಸ್ಟ್ ಮುಂದೆ ಹೋಗೋಣ ಅಂತ ನೆನಪಿರ್ಲಿ. ಕಚ್ಚಾ ಸರಕು, ಕಚ್ಚಾ ಸರಕನ್ನ ನಾವೇನಂತೇಳಿ ಕರಿತೀವಿ ಅಂದ್ರ ಒಬಿಯಸ್ಲಿ ಮಧ್ಯವರ್ತಿ ಸರಕು ಅಂತೇಳಿ ನಾವು ಕರಿತೀವಿ. ಈ ರೀತಿಯಾಗಿ ನಮಗ ಕಂಡು ಬರ್ತದ. ಮುಂದೆ ಒಂದು ಅಂಕದ ಪ್ರಶ್ನೆಗಳದಾವ. ಒಂದು ಅಂಕದ ಪ್ರಶ್ನೆಗಳು ಮಾರುಕಟ್ಟೆ ಆರ್ಥಿಕತೆಗೆ ಉದಾಹರಣೆ ಕೊಡಿ, ಅಥವಾ ಉದಾಹರಣೆ ಕೊಡಿ ಅಂದ್ರೆ ಮೊದಲು ಉದಾಹರಣೆಗಳು ಹೇಳ್ತೀನಿ ನೋಡ್ರಿ. ಅಮೇರಿಕಾ, ನೆಕ್ಸ್ಟ್ ಏನು ಅಂತ ಹೇಳಿದಾಗ ಜಪಾನ್, ಜಪಾನ್ ಮತ್ತು ಆಸ್ಟ್ರೇಲಿಯಾ, ಇವು ಯಾವುದರಲ್ಲಿ ಒಂದು ಬರೆದ್ರೆ ನಡೀತದ. ನಿಮಗೆ ಎರಡು ಅಂಕಕ್ಕೆ ಇದೇ ಪ್ರಶ್ನೆಯನ್ನೇ ಕೇಳ್ತಾರೆ. ಮಾರುಕಟ್ಟೆ ಆರ್ಥಿಕತೆ ಎಂದರೇನು? ಒಂದು ರಾಷ್ಟ್ರದಲ್ಲಿ ಉತ್ಪಾದನೆ, ವಿನಿಮಯ, ನೆಕ್ಸ್ಟ್ ಉತ್ಪಾದನೆ, ವಿನಿಮಯ, ನೆಕ್ಸ್ಟ್ ಬೆಲೆ ನಿಗದಿಗೆ ಸಂಬಂಧಪಟ್ಟಂತೆ ಎಲ್ಲಾ ನಿರ್ಧಾರಗಳನ್ನ ಯಾರು ತಗೋಬೇಕು ಅಂತ ಹೇಳಿದಾಗ ಖಾಸಗಿ ವ್ಯಕ್ತಿಗಳ ತಗೊಂಡ್ರೆ ಅದನ್ನ ಏನಂತ ಹೇಳಿ ಕರಿತೀವಿ ಅಂದ್ರ ಮಾರುಕಟ್ಟೆ ಆರ್ಥಿಕತೆ ಅಂತ ಹೇಳಿ ಕರಿತೀವಿ. ಸೊ ನಿಮಗ ನೆನಪಿರ್ಲಿ. ನೆಕ್ಸ್ಟ್ ಇದು ಬಹಳ ಈಸಿ ಅದ್ ನೋಡ್ರಿ. ಇಬ್ಬರು ಅನುಭೋಗಿಗಳ ಬೇಡಿಕೆ ರೇಖೆಗಳು ಕ್ರಮವಾಗಿ so D one is equal to twenty minus P ಅದ. Next D two is equal to D two is equal to ಎಷ್ಟದ ಅಂತ ಹೇಳಿದಾಗ ಫಿಫ್ಟೀನ್ ಮೈನಸ್ ಪಿ ಅದ. ಸೊ ಹಂಗಾಗಿ ಕ್ರಮವಾಗಿ ಇದ್ದಾಗ ಮಾರುಕಟ್ಟೆ ಬೇಡಿಕೆ ರೇಖೆ ಏನು ಅಂತ ಹೇಳಿದಾಗ ಇವೆರಡು ಕೂಡಿಸಿದ್ರೆ ಎಷ್ಟಾಗ್ತದ? ಮೂವತ್ತೈದು. ಸೊ ನೆಕ್ಸ್ಟ್ ಏನು ಅಂತ ಹೇಳಿದಾಗ ಮೈನಸ್ ಪಿ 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 ಅಂದ್ರೆ ಎರಡು ಪಿ ಅದಾವೆ, ಹಾಗಾಗಿ ಪಿ ಪಿ ಏನಾಗ್ತದ? ಟೂ ಪಿ ಆಗ್ತದ. ಹಂಗಾಗಿ thirty five minus two P ಅಂತೇಳಿ ನಾವು ಆನ್ಸರ್ ಅನ್ನ ನೋಡ್ತೀವಿ. ಏನು thirty five minus two P ನಿಮಗೆ ಗೊತ್ತಿರಲಿ. C P I C P I ಅಂದ್ರೆ ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಅಂತ ಹೇಳಿ ನಾವು ನೋಡ್ತೀವಿ. ಅಥವಾ ಸೊ ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಅನ್ನ ನಾವು ಕನ್ನಡದಲ್ಲಿ ಅನುಭೋಗಿಯ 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 ಬೆಲೆ ಸೂಚ್ಯಾಂಕ ಅಂತ ಹೇಳಿ ನಾವು ಕರಿತೀವಿ. ಸೊ ಹಂಗಾಗಿ ಅನುಭೋಗಿಯ ಬೆಲೆ ಸೂಚ್ಯಾಂಕ, ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್. ನೆಕ್ಸ್ಟ್, ಪ್ರಾಥಮಿಕ ಕೊರತೆ ಎಂದರೇನು? ಸೊ ಬಹಳ ಸಿಂಪಲ್ ನೋಡ್ರಿ. ಪ್ರಾಥಮಿಕ ಕೊರತೆ ಅಂದ್ರ ಕೋಶೀಯ ಕೊರತೆ ಮತ್ತು ಬಡ್ಡಿ ಪಾವತಿಗಳು. ಯಾವ್ಯಾವ ಕೊರತೆ? ಕೋಶೀಯ ಕೊರತೆ ಮತ್ತು ಬಡ್ಡಿ ಪಾವತಿಗಳ ನಡುವಿನ ವ್ಯತ್ಯಾಸ. ಕೋಶೀಯ ಕೊರತೆ ಮತ್ತು ಬಡ್ಡಿ ಪಾವತಿಗಳ ನಡುವಿನ ವ್ಯತ್ಯಾಸವನ್ನ ನಾವೇನಂತ ಹೇಳಿ ಕರಿತೀವಿ ಅಂದ್ರ ಪ್ರಾಥಮಿಕ ಕೊರತೆ ಎಂದು ಕರೆಯುತ್ತೇವೆ. ಸೊ ನೆಕ್ಸ್ಟ್, ಮುಕ್ತ ಆರ್ಥಿಕತೆ ಎಂದರೇನು ಅಂತ ಹೇಳಿ ನಿಮಗೆ ಪ್ರಶ್ನೆ ಬರ್ತದ. ಒಂದು ರಾಷ್ಟ್ರ ನೋಡ್ರಿ, ಒಂದು ರಾಷ್ಟ್ರ ಇರ್ತದ, ಒಂದು ರಾಷ್ಟ್ರ ಎಲ್ಲಾ ರಾಷ್ಟ್ರಗಳೊಂದಿಗೆ ಏನ್ ಮಾಡ್ತದ ಅಂತ ಹೇಳಿದಾಗ ವ್ಯಾಪಾರ ವಹಿವಾಟನ್ನ ಮಾಡ್ತದ. ಇದನ್ನ ಮುಕ್ತ ಆರ್ಥಿಕತೆ ಎಂದು ಕರಿತೀವಿ. ಒಂದು ರಾಷ್ಟ್ರ ಎಲ್ಲಾ ಜಗತ್ತಿನ ಎಲ್ಲಾ ರಾಷ್ಟ್ರಗಳೊಂದಿಗೆ ವ್ಯಾಪಾರ ವಹಿವಾಟುಗಳನ್ನು, ಜಗತ್ತಿನ ಎಲ್ಲಾ ರಾಷ್ಟ್ರಗಳೊಂದಿಗೆ ವ್ಯಾಪಾರ ವಹಿವಾಟುಗಳನ್ನು ಮಾಡ್ತಿತ್ತಪ್ಪ ಅಂದ್ರೆ ಅದನ್ನ ಏನಂತ ಹೇಳಿ ಕರಿತೀವಿ ಅಂದ್ರ ಮುಕ್ತ ಆರ್ಥಿಕತೆ ಅಂತ ಹೇಳಿ ಕರಿತೀವಿ. ಮುಚ್ಚಿದ ಆರ್ಥಿಕತೆ ಅಂದ್ರ ಜಗತ್ತಿನ ಯಾವುದೇ ರಾಷ್ಟ್ರದಲ್ಲಿ ವಹಿ ವ್ಯಾಪಾರ ವಹಿವಾಟನ್ನ ಮಾಡ್ಲಿಕ್ಕಪ್ಪ ಅಂದ್ರೆ ಅದನ್ನ ನಾವು ಮುಚ್ಚಿದ ಆರ್ಥಿಕತೆ ಎಂದು ಕರಿತೀವಿ ಅಂತ ಹೇಳಿ ನಾವು ನೋಡ್ತೀವಿ. ಅಷ್ಟೇ ಅಲ್ಲದೆ ನಾವು ಎರಡು ಅಂಕದ ಪ್ರಶ್ನೆಗಳನ್ನು ಕೂಡ ನಾವೇನ್ ಮಾಡೋಣ ಅಂದ್ರೆ ಕೆಲವೊಂದಿಷ್ಟು ಡಿಸ್ಕಷನ್ ಮಾಡೋಣ. ಈ ಎಲ್ಲಾ ಸಿಲೆಬಸ್ ಅನ್ನ ನಾನು ಆಗ್ಲೇ ಹೇಳ್ದಂಗ ನಾನು ನಿಮ್ಗೆ ಪ್ಲೇ ಲಿಸ್ಟ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಕೊಡ್ತೀನಿ, ಫಸ್ಟ್ ಕಮೆಂಟ್ನಾಗ ಕೊಡ್ತೀನಿ, ನೀವು ಚೆಕ್ ಮಾಡ್ಕೊಡ್ರಿ. ಓಕೆ, ಕೆಲವೊಂದಿಷ್ಟು ಎರಡು ಅಂಕದ ಪ್ರಶ್ನೆಗಳು ಕೂಡ ನಾವು ಇಲ್ಲಿ ಡಿಸ್ಕಷನ್ ಮಾಡೋಣ. ಸೊ ಒಂದನೇ ಪ್ರಶ್ನೆ ಏನು ಅಂತ ಹೇಳಿದಾಗ ಅನುಭೋಗಿಯ ಆದರ್ಶ ಆಯ್ಕೆಯನ್ನ ನಿರ್ಧರಿಸುವಂತಹ ಅಂಶಗಳು ಅಂತ ಹೇಳಿದಾಗ, ಅಂದ್ರೆ ನೀವು ಬೆಸ್ಟ್ ಚಾಯ್ಸ್ ಅನ್ನ ಎದರ ಆಧಾರದ ಮೇಲೆ ಮಾಡ್ತೀರಂದ್ರ ನಿಮ್ಗೆ ಆದ ಪಗಾರ ಇರಬೇಕು, ಅನುಭೋಗಿಯ ಆದಾಯ ಇರಬೇಕು, ನಿಮ್ಗೆ ಆದ್ಯತೆಗಳಿರ್ಬೇಕು, ಅದು ತಗೋಬೇಕಂತೇಳಿ ಆದ್ಯತೆ ಇರಬೇಕು. ನೆಕ್ಸ್ಟ್ ಸರಕಿನ ಬೆಲೆನೂ ನಿಮ್ಗೆ ಸೆಟ್ ಆಗ್ಬೇಕು. ನೆಕ್ಸ್ಟ್ ಸೀಮಾಂತ ಬದಲಿಕೆಯ ದರ ನಿಮ್ಗೆ ಏನಾಗ್ಬೇಕಂದ್ರ ಸೆಟ್ ಆಗ್ಬೇಕು. ಅವಾಗ ನೀವು ಏನ್ ಮಾಡ್ತೀರಂದ್ರ ಒಂದು ಆಯ್ಕೆಯನ್ನ ನೀವೇನ್ ಮಾಡ್ತೀರಂದ್ರ ಮಾಡ್ತೀರಿ. ನೆಕ್ಸ್ಟ್ ಬೇಡಿಕೆ ನಿಯಮ ಅಂತ ಹೇಳಿದಾಗ ಬಹಳ ಸಿಂಪಲ್ ಅದ್ ನೋಡ್ರಿ. ಬೇಡಿಕೆ ನಿಯಮ ಅಂತ ಹೇಳಿದಾಗ ಮಾರುಕಟ್ಟೆಯಲ್ಲಿ ಇದನ್ನೇನಾದ್ರು ತಿಳ್ಕೊಳ್ರಿ, ಮಾರುಕಟ್ಟೆಯಲ್ಲಿ ಈ ತರ ಅಂಶಗಳು ಸ್ಥಿರವಾಗಿದ್ದಾಗ ರೇಟ್ ಹೆಚ್ಚಾಯ್ತಪ್ಪ ಅಂದ್ರ ನೀವೇನ್ ಮಾಡ್ತೀರಿ, ಉಳ್ಳಾಗಡ್ಡಿ ರೇಟ್ ಹೆಚ್ಚಾಯ್ತಂದ್ರೆ ಉಳ್ಳಾಗಡ್ಡಿ ಕಡಿಮೆ ಖರೀದಿ ಮಾಡ್ತೀರಿ. ಅದೇ ಉಳ್ಳಾಗಡ್ಡಿ ರೇಟ್ ಕಡಿಮೆ ಆಯ್ತಪ್ಪ ಅಂದ್ರೆ ನೀವೇನ್ ಮಾಡ್ತೀರಿ, ಉಳ್ಳಾಗಡ್ಡಿನ ಜಾಸ್ತಿ ಖರೀದಿ ಮಾಡ್ತೀರಿ. ಮಾರುಕಟ್ಟೆಯಲ್ಲಿ ಇತರ ಅಂಶಗಳು ಸ್ಥಿರವಾಗಿದ್ದಾಗ ಇತರ ಅಂಶಗಳು ಸ್ಥಿರವಾಗಿದ್ದಾಗ ಬೆಲೆ ಹೆಚ್ಚಾದಾಗ ಬೇಡಿಕೆ ಕಡಿಮೆ ಆಗುತ್ತದೆ. ಅದೇ ರೀತಿ ಬೆಲೆ ಕಡಿಮೆಯಾದಾಗ ಬೇಡಿಕೆ ಹೆಚ್ಚಾಗುತ್ತದೆ. ಇದನ್ನು ಬೇಡಿಕೆ ನಿಯಮ ಎಂದು ಕರೆಯುವರು ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಪ್ರತಿಫಲನದ ಪ್ರಮಾಣದ ವಿಧಗಳು ಅಂಥೇಳಿ ನಾವು ಬರ್ತದೆ. ಇದರಲ್ಲಿ ಮೂರು ಬರ್ತದೆ. ಏರಿಕೆ, ಏರಿಕೆ ಪ್ರತಿಫಲ ಫಲ ಫಲಗಳ ಪ್ರಮಾಣ, ನೆಕ್ಸ್ಟ್ ಇಳಿಕೆ, ಸೊ ನೆಕ್ಸ್ಟ್ ಏನು ಅಂತ ಹೇಳಿ ಅಂದಾಗ ಸ್ಥಿರ ಅಂತೇಳಿ ನಾವು ನೋಡ್ತೀವಿ. ಸೊ ಏರಿಕೆ ಅಂದ್ರೆ increasing returns to scale I R S. Next decreasing returns to scale D R S. Next C R S, C R S constant returns to scale ಅಂತ ಹೇಳಿ ನಾವು ನೋಡ್ತೀವಿ. ಏರಿಕೆ ಪ್ರಮಾಣದ ನಿಯಮ, ಇಳಿಕೆ ಪ್ರಮಾಣದ ನಿಯಮ, ನೆಕ್ಸ್ಟ್ ಸ್ಥಿರ ಪ್ರಮಾಣದ ನಿಯಮ ಅಂತೇಳಿ ನಾವು ನೋಡ್ತೀವಿ. ದೀರ್ಘಾವಧಿಯ ವೆಚ್ಚಗಳು ನಿಮ್ಗೆ ಆಲ್ರೆಡಿ ಗೊತ್ತವ, ಎರಡೇ ಬರ್ತವ. So L R A C ಮತ್ತು ಎಲ್ ಆರ್ ಎ ಸಿ ಮತ್ತು L R M C. L R A C ಅಂದ್ರೆ ದೀರ್ಘಾವಧಿ ಸರಾಸರಿ ವೆಚ್ಚ ಇದು. ನೆಕ್ಸ್ಟ್ ಇದು ಏನಪ್ಪಾ ಅಂದ್ರೆ ಎಲ್ ಆರ್ ಎಂ ಸಿ ಅಂದ್ರೆ ದೀರ್ಘಾವಧಿ ಸೀಮಾಂತ ವೆಚ್ಚ. ನೆಕ್ಸ್ಟ್ ಉತ್ಪಾದನಾಂಗಗಳು, ನಾಲ್ಕು ಉತ್ಪಾದನಾಂಗಗಳು ಯಾವುವು ಅಂತೇಳಿ ಅಂದಾಗ ಭೂಮಿ, ಶ್ರಮ, ನೆಕ್ಸ್ಟ್ ಬಂಡವಾಳ ಮತ್ತು ಸಂಘಟನೆ. ಅವುಗಳಿಗೆ ಬರುವಂತ ಪ್ರತಿಫಲ ಏನು ಅಂತೇಳಿ ಅಂದಾಗ ಭೂಮಿ ಬಾಡಿಗೆ ತೊಗೊಂಡ್ರೆ ಅಂದ್ರೆ ಅದಕ್ಕೆ ಏನು ಕೊಡ್ತೀರಿ? ಗೇಣಿಯನ್ನ ಕೊಡ್ತೀರಿ. ಕೆಲಸ ಮಾಡೋರಿಗೆ ಏನು ಕೊಡ್ತೀರಿ? ಕೂಲಿಯನ್ನ ಕೊಡ್ತೀರಿ. ಬಂಡವಾಳಕ್ಕೆ ಏನು ಕೊಡ್ತೀರಿ? ಬಡ್ಡಿಯನ್ನ ಕೊಡ್ತೀರಿ. ಸಂಘಟನೆ ನೀವೇನು ಕೊಡ್ತೀರಿ? ಲಾಭವನ್ನ ಕೊಡ್ತೀರಿ. ಸೊ ಹಂಗಾಗಿ ಅದು ಅವು ಏನು ಮತ್ತು ಅದರ ಪ್ರತಿಫಲವನ್ನ ನೀವೇನು ಮಾಡ್ಬೇಕಂದ್ರ ಮೆನ್ಷನ್ ಮಾಡಬೇಕು. ನೆಕ್ಸ್ಟ್ ಇದು ಬಹಳ ಈಸಿ ಅದ್ ನೋಡ್ರಿ. ಮುಂದೆ ಹೋಗೋಣ ಅಂತ ಏನು ಅಂತ ಹೇಳಿದಾಗ ನಗದು ಮೀ ಸಾರಿ ನಾಮ ಮಾತ್ರ ಮತ್ತು ನೈಜ ಜಿ ಡಿ ಪಿ ನಡವಳಿಕಿನ ವ್ಯತ್ಯಾಸವನ್ನ ನಾವು ತಿಳಿಸ್ರಿ ಅಂತ ಹೇಳಿದಾಗ ನಾಮ ಮಾತ್ರ ಜಿ ಡಿ ಪಿ ಅಂದ್ರೆ ಈ ಸೈಡ್ ಬರೀತೀನಿ ನೋಡ್ರಿ. ನಾಮ ಮಾತ್ರ ಅಂತ ಹೇಳಿದಾಗ ಚಾಲ್ತಿ ವರ್ಷದ ಬೆಲೆಗಳಲ್ಲಿ ನಾವು ಮಾಪನ ಮಾಡಿದೆವು ಅಂದ್ರೆ ಅದನ್ನ ನಾಮ ಮಾತ್ರ ಜಿ ಡಿ ಪಿ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಇದನ್ನ ಆಧಾರ ವರ್ಷದ ಆಧಾರದ ಮೇಲೆ ನಾವು ಮಾಪನ ಮಾಡಿದೆವು ಅಂದ್ರೆ ಆಧಾರ ವರ್ಷ, ಹೌದಾ, ಯಾವುದೇ ಒಂದು ಆಧಾರ ವರ್ಷವನ್ನು ಇಟ್ಟುಕೊಂಡು ನಾವು ಮಾಪನ ಮಾಡಿದೆವು ಅಂದ್ರೆ ಅದನ್ನ ಏನಂತೇಳಿ ಕರಿತೀವಿ ಅಂದ್ರ ನೈಜ ಜಿ ಡಿ ಪಿ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಎರಡನೇ ಪಾಯಿಂಟ್ ಏನು ಅಂತೇಳಿ ಅಂದಾಗ ಇದು ವಾಸ್ತವಿಕ ಬದಲಾವಣೆ ಸೂಚಿಸುವುದಿಲ್ಲ, ಇದು ವಾಸ್ತವಿಕ ಬದಲಾವಣೆ ಸೂಚಿಸುವುದಿಲ್ಲ. ನೆಕ್ಸ್ಟ್ ಏನ್ ಮಾಡ್ತದ ಅಂತ ಹೇಳಿದಾಗ ಇದು ವಾಸ್ತವಿಕ ಬದಲಾವಣೆಯನ್ನ ಸೂಚಿಸ್ತದ ಅಂತೇಳಿ ನಾವು ನೋಡ್ತೀವಿ. ಸೊ ಇದು ಕೆಲವು ಬಾರಿ ನಾಲ್ಕು ಮಾರ್ಕ್ಸಿಗೆ ಕೇಳುವಂತಹ ಸಾಧ್ಯತೆ ಇರ್ತದೆ. ಇದ್ರ ವಿಡಿಯೋನು ನಾನು ಆಲ್ರೆಡಿ ನಾನು ನಿಮ್ಗೆ ಅವೈಲೇಬಲ್ ಮಾಡಿರ್ತೀನಿ, ಚೆಕ್ ಮಾಡಿಕೊಡ್ರಿ. ಮುಂದೆ ನಗದು ಮೀಸಲು ಅನುಪಾತ ಮತ್ತು ಶಾಸನಬದ್ಧ ದ್ರವ್ಯತೆಯ ಅನುಪಾತಗಳ ವ್ಯತ್ಯಾಸ. ನಗದು ಮೀಸಲು ಅಂದ್ರೆ ತಿಳ್ಕೊಂಬೇಡ್ರಿ, ಹೌದಾ. ನಗದು ಮೀಸಲು ಅಂತ ಹೇಳಿ ಅಂದಾಗ ಒಂದು ಬ್ಯಾಂಕ್ ಇರ್ತದ, ಹೌದಾ, ಒಂದು ಬ್ಯಾಂಕ್ ಇರ್ತದೆ. ಈ ಬ್ಯಾದು ಬ್ಯಾಂಕ್ ಅಂತ ಹೇಳ್ಕೊಡ್ತಾರೆ. ತನ್ನ ಠೇವಣಿಯ ಒಂದು ಭಾಗವನ್ನ ತನ್ನ ಠೇವಣಿಯ ಒಂದು ಭಾಗವನ್ನ ಎಲ್ಲಿ ಒಯ್ದಿಡ್ತದ ಅಂತ ಹೇಳಿದಾಗ ಆರ್ ಬಿ ಐನಲ್ಲಿ ಏನು ಏನ್ ಮಾಡ್ತಂದ್ರ ಒಯ್ದಿಡ್ತದ. ಅದನ್ನ ಏನಂತ ಹೇಳಿ ಕರಿತೀವಿ ಅಂದ್ರ ನಗದು ಮೀಸಲು ಅನುಪಾತ ಅಂತ ಹೇಳಿ ಕರಿತೀವಿ. ನೀವು ವಾಣಿಜ್ಯ ಬ್ಯಾಂಕ್ ಅನ್ನು ಕೊಡ್ರಿ, ನಿಮ್ಮ ಠೇವಣಿಯ ಒಂದು ಭಾಗವನ್ನ ನೀವು ಆರ್ ಬಿ ಐನಾಗ ಒಯ್ದಿಡ್ತೀರಿ. ಸೊ ಅದಕ್ಕ ನಗದು ಮೀಸಲು ಅನುಪಾತ ಅಂತ ಹೇಳಿ ಕರಿತೀರಿ. ನೆಕ್ಸ್ಟ್ ಶಾಸನಬದ್ಧ ದ್ರವ್ಯತೆ ಅನುಪಾತ ಎಂದರೆ ವಾಣಿಜ್ಯ ಬ್ಯಾಂಕುಗಳು ತಮ್ಮ ಠೇವಣಿಯ ಒಂದು ಭಾಗವನ್ನ ತಮ್ಮಲ್ಲಿಯೇ ಇಟ್ಟುಕೊಳ್ಳುವುದಕ್ಕೆ ನಾವೇನಂತ ಹೇಳಿ ಕರಿತೀವಿ ಅಂದ್ರ ಶಾಸನಬದ್ಧ ದ್ರವ್ಯತೆಯ ಅನುಪಾತ ಅಂತೇಳಿ ಕರಿತೀವಿ. ಸೊ ಇದನ್ನ ಇದನ್ನ ನಾವು ಸಿ ಆರ್ ಆರ್ ಅಂತೇಳಿ ಕರಿತೀವಿ, ಕ್ಯಾಶ್ ರಿಸರ್ವ್ ರೇಷೋ. ಇದನ್ನ ಎಸ್ ಎಲ್ ಆರ್ ಅಂತೇಳಿ ಕರಿತೀವಿ, ಸ್ಟ್ಯಾಟ್ಯುಟರಿ ಲಿಕ್ವಿಡಿಟಿ ರೇಷೋ ಅಂತೇಳಿ ನಾವು ನೋಡ್ತೀವಿ. ಮುಂದೆ ಹೋಗೋಣ ಅಂತ ಹಣದ ಬೇಡಿಕೆ ಎರಡು ಉದ್ದೇಶಗಳನ್ನು ತಿಳಿಸಿ ಅಂತೇಳಿದಾಗ ಸೊ ವ್ಯವಹಾರದ ಉದ್ದೇಶ, ವ್ಯವಹಾರದ ಉದ್ದೇಶದಿಂದ ಹಣದ ಬೇಡಿಕೆ. ನೆಕ್ಸ್ಟ್ ಎರಡನೇದೇನು ಅಂತ ಹೇಳಿದಾಗ ಸಟ್ಟಾ ವ್ಯಾಪಾರ ಅಥವಾ ಸಗಟು ವ್ಯಾಪಾರ ಅಂದ್ರೂ ನಡೀತದೆ. ಸಟ್ಟಾ ವ್ಯಾಪಾರದ ಉದ್ದೇಶದಿಂದ ಹಣದ ಬೇಡಿಕೆ ಅಂತ ಹೇಳಿ ನಾವು ನೋಡ್ತೀವಿ. ಮುಂದೆ ಇಪ್ಪತ್ತೈದನೇ ಪ್ರಶ್ನೆ ಅದ. ಸೊ ಇಪ್ಪತ್ತೈದನೇ ಪ್ರಶ್ನೆ ಏನು ಹೇಳ್ತದ ಅಂತ ಹೇಳಿದಾಗ, ಸೊ ನೋಡ್ರಿ, C is equal to one fifty plus zero point five Y ನೀಡಿರುವ ಅನುಭೋಗ ಬಿಂಬಕವಾಗಿದ್ದು, ಸ್ವಾಯತ್ತ ಅನುಭೋಗ ಮತ್ತು ಎಂ ಪಿ ಸಿಯ ಮೌಲ್ಯಗಳನ್ನ ನಾವೇನ್ ಮಾಡ್ಬೇಕಂದ್ರ ಗುರುತಿಸಬೇಕು ಅಂತ ಹೇಳಿದಾಗ ನೋಡಿ, ಇದು ಇದು ಪ್ರೇರಿತ ಅನುಭೋಗ. ಆದಾಯ ಇಲ್ಲದಿದ್ದರೂ ಅನುಭೋಗ ಆಗ್ತದಲ್ಲ. ಸ್ವಾಯತ್ತ ಅನುಭೋಗ ಅಂದ್ರೆ ಯಾವುದೇ ರೀತಿಯ ಆದಾಯವಿಲ್ಲದಿದ್ದರೂ ಉಂಟಾಗುವ ಅನುಭೋಗವನ್ನ ಸ್ವಾಯತ್ತ ಅನುಭೋಗ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಪ್ರೇರಿತ ಅನುಭೋಗ. ಇಲ್ಲಿ ಸ್ವಾಯತ್ತ ಅನುಭೋಗ ಎಷ್ಟು ಯಾವುದು ಅಂತ ಹೇಳಿದಾಗ ಸ್ವಾಯತ್ತ ಅನುಭೋಗ ಒನ್ ಫಿಫ್ಟಿ, ಹೌದಾ? ಸೊ ನೋಡಿ, ಇಲ್ಲಿ ವಾಯ್ಗೆ ಸಂಬಂಧ ಇಲ್ಲ, ವಾಯ್ ಅಂದ್ರೇನು? ಆದಾಯ. ನೆಕ್ಸ್ಟ್ ಇಲ್ಲಿ ಏನಪ್ಪಾ ಅಂದ್ರೆ ಎಂ ಪಿ ಸಿಯ ಮೌಲ್ಯ ಏನಂತ ಹೇಳಿದಾಗ, ಎಂ ಪಿ ಸಿಯ ಮೌಲ್ಯ ಏನು ಅಂತ ಹೇಳಿದಾಗ ಜೀರೋ ಪಾಯಿಂಟ್ ಫೈವ್ ವೈ ಅಂತ ಹೇಳಿ ನಾವು ನೋಡ್ತೀವಿ. ಇಲ್ಲಿ ಪ್ರೇರಿತ ಅನುಭೋಗ ಅಂತ ಹೇಳಿದಾಗ ಇನ್ನೊಂದು ಬರ್ತದೆ, ಪ್ರೇರಿತ ಅನುಭೋಗ ಎರಡು ಮಾರ್ಕ್ಸ್. ಸ್ವಾಯತ್ತ ಅನುಭೋಗ ಅಂದ್ರ ಒಬ್ಬ ವ್ಯಕ್ತಿಗೆ ಆದಾಯವಿಲ್ಲದಿದ್ದರೂ ಆತ ಅನುಭೋಗಕ್ಕೆ ಒಳಗಾಗುತ್ತಾನೆ, ಇದನ್ನ ಸ್ವಾಯತ್ತ ಅನುಭೋಗ ಎಂದು ಕರೆಯುತ್ತೇವೆ. ಪ್ರೇರಿತ ಅನುಭೋಗ ಎಂದರೆ ಆದಾಯದ ಆದಾಯದಿಂದ ಉಂಟಾಗುವಂತ ಅನುಭೋಗವನ್ನ ಅಥವಾ ಆದಾಯದ ಬದಲಾವಣೆಯಿಂದ ಅನುಭೋಗದಲ್ಲಾಗುವ ಬದಲಾವಣೆಯನ್ನ ಏನಂತ ಹೇಳಿ ಕರಿತೀವಿ ಅಂದ್ರೆ ನಾವು ಪ್ರೇರಿತ ಅನುಭೋಗ ಅಂತ ಹೇಳಿ ನಾವು ಕರಿತೀವಿ. ನೆಕ್ಸ್ಟ್ ನೆಕ್ಸ್ಟ್ ಲಾಸ್ಟ್ ಕ್ವಶನ್ಸ್, ಪುಕ್ಕಟೆ ಸವಾರರು ಎಂದರೆ ಯಾರು? ಯಾರು ಅಂತ ಹೇಳಿದಾಗ ಹಣವನ್ನು ಪಾವತಿಸದೆ ಸಾರ್ವಜನಿಕ ಸರಕು ಮತ್ತು ಸೇವೆಗಳನ್ನ ಬಳಸುವವರನ್ನ ನಾವೇನಂತ ಹೇಳಿ ಕರಿತೀವಿ ಅಂದ್ರ ಪುಕ್ಕಟೆ ಸವಾರರು ಅಂತೇಳಿ ನಾವು ಕರಿತೀವಿ. ಅಥವಾ ತೆರಿಗೆಯನ್ನ ಪಾವತಿಸದೇ ಇರುವಂತಹ ವ್ಯಕ್ತಿಗಳಿಗೆ ನಾವು ಪುಕ್ಕಟೆ ಸವಾರರು ಅಂತೇಳಿ ಕರಿತೀವಿ. ನಾವು ಒಂದಂಕದ್ದು ಮತ್ತು ಎರಡು ಅಂಕದ ಎಲ್ಲಾ ಪ್ರಶ್ನೆಗಳನ್ನ ನಾವು ಡಿಸ್ಕಷನ್ ಮಾಡೀವಿ. ಈ ಎಲ್ಲಾ ಪ್ರಶ್ನೆಗಳಿಗೆ, ಈ ಪ್ರಶ್ನೆಗೆ ಉತ್ತರಗಳು ಎಲ್ಲವನ್ನ ನಾನು ಏನ್ ಮಾಡ್ತೀನಿ ಅಂದ್ರೆ ನಿಮ್ಗೆ ಕಮೆಂಟ್ ಬಾಕ್ಸ್ನಲ್ಲಿ ಅಥವಾ ನಮ್ಮ ನಿಮಗೆ ಲಿಂಕ್ ನಾನು ಏನ್ ಮಾಡ್ತೀನಿ ಅಂದ್ರೆ ಕೊಟ್ಟಿರ್ತೀನಿ. ಸೊ ಅದರ ಪ್ರಕಾರ ನೀವೇನ್ ಮಾಡ್ರಿ ಅಂತ ಹೇಳಿದಾಗ ಇದನ್ನ ನೀವು ಮಾಡ್ಕೋತ ಹೋದ್ರೆ ನಿಮಗೆ ಏನಾಗ್ತದಂದ್ರೆ ಈಸಿ ಆಗ್ತದ ಅಂತೇಳಿ ನಾವು ನೋಡ್ತೀವಿ. ಇದನ್ನು ಬಹಳ ಈಸಿ ಅದ ನೋಡ್ರಿ. ಇದು ಕೋಷ್ಟಕ ನಿಮ್ಗೆ ಆಲ್ರೆಡಿ ನಾನು ಬಿಡಿಸಿನೋ ಇಲ್ಲೋ ನನ್ಗೆ ಗೊತ್ತಿಲ್ಲ, ಬಟ್ ಈ ಕೋಷ್ಟಕ ಎಷ್ಟು ಈಸಿ ಅಂತ ಅಂತ ಹೇಳಿದಾಗ ನೋಡಿ, ಸೊ ಟಿ ಆರ್ ಅಂದ್ರೆ ಆದಾಯ, ಟಿ ಸಿ ಅಂದ್ರೆ ವೆಚ್ಚ. ಸೊ ಆದಾಯ ಲಾಭವನ್ನ ಹೆಂಗ್ ಕಂಡಿತೀವಿ? T R minus T C ಅಷ್ಟೇ, ನಿಮ್ಗೆ ಗೊತ್ತಾಗ್ಯದ ಅಂತ ಅನ್ಕೋತೀನಿ. T R minus T C ಇಲ್ಲಿ ಏನಾಗ್ತದ? ಮೈನಸ್ ಐದು ಬರ್ತದ. ನೆಕ್ಸ್ಟ್ ಇಲ್ಲಿ ಹತ್ತರಲ್ಲಿ ಏಳು ಹೋದ್ರ ಮೂರು. ಸೊ ನೆಕ್ಸ್ಟ್ ನೆಕ್ಸ್ಟ್ ಎಷ್ಟು ಬರ್ತದ ಅಂತ ಹೇಳಿದಾಗ ಇಪ್ಪತ್ತರಲ್ಲಿ ಹತ್ತು ಹೋದ್ರ ಹತ್ತು. ಸೊ ಮೂವತ್ತರಲ್ಲಿ ಹನ್ನೆರಡು ಹೋದ್ರ ಹದಿನೆಂಟು. ನೆಕ್ಸ್ಟ್ ನಲವತ್ತರಲ್ಲಿ ಇಪ್ಪತ್ತೈದು ಹೋದ್ರ ನಲವತ್ತರಲ್ಲಿ ಇಪ್ಪತ್ತೈದು ಹೋದ್ರ ಹದಿನೈದು, ಐವತ್ತರಲ್ಲಿ ನಲವತ್ತು ಹೋದ್ರ ಹತ್ತು, ಅರವತ್ತರಲ್ಲಿ ಅರವತ್ತು ಹೋದ್ರ ಸೊನ್ನೆ. ಮುಂದೆ ಹೋಗೋಣಂತ. ಸೊ ನೆಕ್ಸ್ಟ್ ಎಪ್ಪತ್ತರಲ್ಲಿ ಎಪ್ಪತ್ತೈದನ್ನು ನಾವು ಮೈನಸ್ ಮಾಡಿದ್ರೆ ಮೈನಸ್ ಐದು ಅಂಥೇಳಿ ಬರ್ತಾ. ಈ ರೀತಿ T R minus T C ಏನಾಗ್ತದಪ್ಪ ಅಂದ್ರೆ ನಮ್ಗೆ ಪಿ ಆಗ್ತದೆ. P is equal to T R minus T C. So ಈ ರೀತಿಯ ಪ್ರಶ್ನೆಗಳು ಬಂದಾಗ ನೀವು ಮಾಡ್ಬೋದು. ಪಲ್ಲಟಗಳು ಭಾಳ ಈಸಿ ಅದಾವ. ಸೊ ಇದನ್ನು ಬಹಳ ಈಸಿ ಅದ. ಇವೆಲ್ಲ ಪ್ರಶ್ನೆಗಳನ್ನು ನಾನು ಆಲ್ರೆಡಿ ನಾನು ಬಿಡಿಸಿದ್ದೀನಿ, ನೀವು ಇದನ್ನು ಚೆಕ್ ಮಾಡಿಕೊಡ್ರಿ. ಇನ್ನೂ ಹಲವಾರು ಪ್ರಶ್ನೆಗಳಿಗೆ ಸಂಬಂಧಪಟ್ಟಂಗೆ ನಾನು ಈ ಪಿ ಒ ಕ್ಯೂ ಕ್ವಶನನ್ನು ಕೂಡ ನಾನು ಏನು ಮಾಡಿದ್ದೀನಿ ಅಂದ್ರೆ ಸಾಲ್ವ್ ಮಾಡಿದ್ದೀನಿ. ನೀವು ಎಷ್ಟಾಗ್ತದೆ ಅಷ್ಟು ಏನು ಮಾಡ್ರಿ ಅಂದ್ರೆ ನೋಡ್ಕೊಳ್ರಿ. ನಾನು ಮುಂದಿನ ವಿಡಿಯೋದಲ್ಲಿ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆದಂಥ ಎರಡನೇ ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮ್ಗೆ ಬಿಡಿಸ್ತೀನಿ ಅಂತೇಳಿ ಹೇಳ್ತಾ, thank you so much. Jai Hind. ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ನಮ್ಮ ಈ ಚಾನಲನ್ನು ಹಂಚಿಕೊಳ್ಳ್ರಿ. ನಿಮ್ಗೆ ಎಲ್ಲರಿಗೂ ಶುಭವಾಗಲಿ ಅಂತೇಳಿ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. Jai Hind.